ಹೇಳ್ರಿ
ಈಗ
ಯಾಕ್ರಿ
ನಿಮ್ದು ಏನ್ ಬೇಡಿಕೆ ಇದೆ? ಫಸ್ಟ್ ನಿಮ್ದು ಏನ್ ಬೇಡಿಕೆ ಇದೆ ಅಲ್ಲ?
ಅಧ್ಯಕ್ಷರ, ನಿಮ್ದು ಏನ್ ಬೇಡಿಕೆ ಐತೆ ನೋಡಿ ಕೇಳ್ರಿ, ಹೇಳ್ರಿ.
ಈರಪ್ಪನ ಈರಪ್ಪನ ಅವರು ಮ್ಯಾನೇಜರ್ ಒಬ್ರು ಹೊರ ಬರ್ತಾರಂತ.
ಕೆಳಗ್ ಕುಂಡ್ರಿ ಎಲ್ಲಾರು ಮಾತಾಡ್ರಿ.
ಈರಪ್ಪನ ಮ್ಯಾನೇಜರ್ ಒಬ್ರು ಹೊರ ಬರ್ತಾರಂತ.
ಇಲ್ರಿ ಅವ್ರು ಮಾತಾಡಿದ್ರೆ ಬರ್ತಾರ, ಮಾತಾಡಿದ್ರೆ ಬರ್ತಾರ. ಕುಂಡ್ರಿ ಎಲ್ಲಾರು. ಎದಕ್ ಹೋಗ್ಬೇಕ್ರಿ? ಎದಕ್ ಹೋಗ್ಬೇಕ್ರಿ?
ಬ್ಯಾಂಕಿನ
ಯಾಕೆ ಹೋಗ್ಬೇಕ್ರಿ? ರೈತರು ಇದು ಕಾರ್ಖಾನೆಗೆ ಹೋಗಿ ವಸೂಲಿ ಮಾಡ್ರಿ, ಕಾರ್ಖಾನೆಗೆ ಹೋಗಿ ವಸೂಲಿ ಮಾಡ್ರಿ ನೋಡು.
ಈಗ ನೀವು ಹೇಳಿ
ಕಾರ್ಖಾನೆದವರು ನೀವು
ನೋಡಿ ಮಾಡ್ಬೇಕ್ರಿ. ನಮ್ ದೇಶದ ಸಾಲ ಹರಿವಾಟ್ ಸಾಲ ತಕ್ಕೊಂಡ ನಾಡ್ದು ಹೋಗ್ಯಾರಲ್ಲ ಕಡೆ ಬೇರೆ ದೇಶಕ್ಕೆ ಹೋಗ್ಯಾರ, ಮಾಡ್ಕೊಂಡ್ ಬರ್ಬಾರ್ದಾನ ಅವ್ರದ.
ಸಾಹೇಬ್ರ, ಕರ್ನಾಟಕದ ನಿಮ್ ಬ್ಯಾಂಕ ಬೇಡ ನಮಗ, ಕರ್ಕೊಂಡ್ ಹೋಗ್ಬಿಡ್ರಿ ನೀವು.
ಹೋಗ್ಬಿಡ್ರಿ, ನಿಮ್ ಬ್ಯಾಂಕನ ಬ್ಯಾಡ ನಮಗ.
ಬೇಡ ಬೇಡ, ಬ್ಯಾಂಕ ಬೇಡ, ಏ ಹರ್ಕತ್ತಿಲ್ಲ ಇಲ್ಲಿ.
ಏನ್ ಕಾಗದ ತಿನ್ನೋರ್ದ ರೀ? ನಾವ್ ರೈತರು ದುಡ್ದು ಕೊಟ್ಟಾಗ ನೀವು ತಿಂತೀರಿ, ನಾವ್ ರೈತರ ದುಡ್ದು ಕೊಡ್ಲಿಲ್ಲ ಅಂದ್ರೆ ಏನ್ ತಿಂತೀನ ಅವ್ರದ್ದು?
ಕರೆಕ್ಟ್. ಈಗ ನಿಮ್ದು ಏನದ ಡಿಮ್ಯಾಂಡ್ ಕೊಡ್ರಿ, ಡಿಮ್ಯಾಂಡ್ ಏನದ ಕೊಡ್ರಿ.
ಹಾ, ಮತ್ತ
ಅದು ಆ ಡಿಮ್ಯಾಂಡ್ ಏನ್ ತಗೊಂಡೇನಪ್ಪ ನಾವು ಮೇಲ್ಗಡೆ ಹಾಕಿ ಕಳಿಸ್ತೇವೆ.
ಇಲ್ಲಿ ಬಿಡಪ್ಪ, ನಾವು ಕೂತ ಅಲ್ಲಿ ಕಾಗದ ತಿಂತೀರಿ, ನಾವೆಲ್ಲ ಹುಳುಕ್ ಬದ್ನಿಕಾಯ್ ತಿಂತೀವಿ ಅಲ್ಲಿ ಚಲೋ ಅಂದ್ ನಿಮ್ಗ ಕೊಡ್ತೀವ.
ನಾವು ರೈತರ, ಈಗ ನಾವು ರೈತರು
ನಾವು ಗಟ್ಟಿಯಾಗಿ ಬಂದೀವ್ರಿ, ಒಲಿ ಇಲ್ಲೇ ಉಡ್ತೀವಿ, ಇಲ್ಲೇ ಅಡಿಗೆ ಮಾಡ್ತೀವಿ, ಇಲ್ಲೇ ತಿಂತೀವಿ, ಇಲ್ಲಿ
ಹಾ,
ಎಲ್ಲರೂ ನಾವು ರೈತರ ಮಕ್ಕಳಿದ್ದೇವು ಎಲ್ಲರೂ.
ಕಿಲಿನ ಹಾಕ್ತಿವಿ.
ಹಾಗಾಗಿ
ನೀವು ರೈತರ ಮಕ್ಳಿದ್ರೆ ಹಿಂಗ್ ಮಾಡ್ತಿದ್ದಿಲ್ಲ ನೀವು.
ಬನ್ನಿ.
ರೈತರ ಮಕ್ಳಿದ್ರೆ ನೀವು ಯಾರು ಹಿಂಗ್ ಮಾಡ್ತಿದ್ದಿಲ್ಲ. ನಿಮ್ ಚರ್ಮ ದಿಪ್ಪತ್ತೆ, ನಿಮ್ಮದು ಚರ್ಮ ದಿಪ್ಪತ್ತೆ ಹಂಗ್ ಮಾಡ್ತೀರಿ ನೀವು.
ಏನಿಲ್ರಿ, ಓಪನ್ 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 ಮಾತಾಡುದ ಏನಿದೆ ಇಲ್ಲೇ ಹೇಳ್ರಿ.
ರೈತರ ಮಕ್ಳಾಗಿರಿ ಹಿಂಗ್ ಮಾಡ್ತಿದ್ದಿಲ್ಲ. ಆದ್ರೆ ಈಗ ತುಂಬಿ ಅದು ಅಂದ್ರ ಆ ಪಾಪ ಕುತನೂರ ಒಂದು ಕ್ಲಿಯರ್ ಸರ್ಟಿಫಿಕೇಟ್ ಕೊಟ್ಟಿಲ್ಲತ್ತ. ಪಾಪ ಯಾರ್ ತಾಸ್ತೀರಿ ಅದು ಒಬ್ಬ ರೈತನ? ನೀವು ಅಂದಾರ ಸಾಲ ತುಂಬಿರು, ತುಂಬಿದ ಕಡೆಗೆ ಕ್ಲಿಯರ್ ಸರ್ಟಿಫಿಕೇಟ್ ಕೊಡ್ಬೇಕು ನೀವು. ಯಾಕೆ ಕೊಡಂಗಿಲ್ಲ? ಯಾಕೆ ಕೊಡಂಗಿಲ್ಲ ಹೇಳ್ರಿ?
ನಿಮ್ದು ಏನ್ ಡಿಮ್ಯಾಂಡ್ ಅದೇ ಹೇಳ್ತೀನಲ್ಲ, ನಿಮ್ ಡಿಮ್ಯಾಂಡ್ ಏನದ ಕೊಡ್ರಿ,
ಯಾಕೆ ಡಿಮಾಂಡ್ ರೀ? ಪಾಪ 15 ದಿನ ಆದ್ರು ಅದ್ರದ್ದು ಇದನ್ನ ಕೊಡುವಾರತ್ತ ಅಲ್ರಿ.
ನಿಮ್ ಡಿಮ್ಯಾಂಡ್ ಏನಾದ ಕೊಡ್ರಿ. ಆ ಡಿಮ್ಯಾಂಡ್ ಎಲ್ಲ ನಾವು ಬಂದಾರ ಈಗ
ಅಲ್ಲಿ ದನ ಕರ ಕಟ್ಟಿ ಮತ್ತೆ 150 ರೂಪಾಯಿ ಖರ್ಚು ಮಾಡಿ ಪೆಟ್ರೋಲ್ ಹಾಕೋತ ಬರ್ಬೇಕು ಇಲ್ಲಿ.
ಏಜೆಂಟ್ ಬಂದಾರ.
ನಿಮ್ಗೆ ಒಂದು ತಿಂಗಳು ಪಗಾರ ಬರ್ಲಿಲ್ಲ ಅಂದ್ರೆ ಹೆಂಗ ಆಕತ್ತೆ ಹೇಳ್ರಿ?
ಕೋರ್ಟಿಗೆ ಹೋಗಕ್ ಯಾರು ಆದೇಶ ಕೊಟ್ಟಾರ ಅದೇ ಕೇಳ್ರಿ.
ಇವ್ರ ಅದನ್ನ ಹೇಳಾಕತ್ತೀನಿ, ಅದನ್ನ ತಗೊಂಡ್ ಬರ್ರಿ ಹೊರಗೆ ಮಾತಾಡ್ರಿ ಅಂತ ಹೇಳತ್ತೀನಿ ನೋಡು.
ಸಾವಿರ ಕೋಟಿ ಯಾಕೆ ಹಾಕಿರಿ? ಯಾರು ಆದೇಶ ಕೊಟ್ರು ನಿಮ್ಗೆ? ಸರ್ಕಾರ ಆದೇಶ ಮಾಡೈತಿ, ರೈತರ ಹರಾಸ್ಮೆಂಟ್ ಮಾಡಬಾರ್ದು ಅಂತ ಹೇಳಿ ಸರ್ಕಾರ ಹೇಳೈತಿ.
ಅದನ್ನ ತಗೊಂಬರ್ರಿ ಹೊರಗೆ ಮಾತಾಡ್ರಿ. ಸರ್ಕಾರ ಆದೇಶ ಮಾಡೈತಿ, ಹೆಂಗ ಉಳಿದ ಬ್ಯಾಂಕ್ ಯಾಕ ಚಾರಣೆ ತುಂಬ್ಕೊಂಡ್ರು?
ಮತ್ತೆ ಕೋಟಿಗೆ ಹಾಕ್ತೀರಿ? ತಪ್ಪುತ್ತಾವು ನೀವು, ನಿಮ್ಗೆ ಯಾಕೆ ನಡತಿ?
ನೀವ ಯಾಕೆ ಹಿಂಗ್ ಮಾಡಾಕ್ತೀರಿ ಹೇಳ್ರಿ?
ಹಾ, ಮೊನ್ನೆ SBI 3 ತಿಂಗಳಿಂದ ಸೆಟಲ್ಮೆಂಟ್ ಮಾಡ್ಕೊಂಡಾರೆ ಅವ್ರ, 3 ತಿಂಗಳಿಂದ SBI ದವ್ರ.
ನೀ ಬ್ಯಾಂಕಿನವರು ಉಳಿದ ಬ್ಯಾಂಕ್ಗಳು ಎಲ್ಲ ಚಾರಣೆ ತುಂಬ್ಕೊಂಡಾರ. ಹಾ,
ಏನ್ ಡಿಮ್ಯಾಂಡ್ ಇದೆ?
ನೀವು ಕೇಸ ಮಾಡಿ, ನಾವು ನಿಮ್ ಬ್ಯಾಂಕೆ ಬಂದ್ ಮಾಡ್ತೀವಿ, ನಿಮ್ ಬ್ಯಾಂಕೆ ಬೇಡ ನಮ್ಮ ಕರ್ನಾಟಕದಾಗ.
ನಮ್ ಡಿಮಾಂಡ್ ಏನಿಲ್ರಿ, ಒಟ್ ಕೇಸ್ ಕೋರ್ಟ್ಗೆ ಹೋದ ದಟ್ಟು ರೈತರ ಮೇಲಿಂದ ವಾಪಸ್ ತಕ್ಕೊಳ್ತಾನ ನಾವ್ ಹೇಳಂಗಿಲ್ಲ.
ಏಕಿ ಡಿಮ್ಯಾಂಡ್, ಓನ್ಲಿ ಡಿಮ್ಯಾಂಡ್.
ಹ್ಮ್
ಏ ಒಂದಿಲ್ಲ, ಅದಾವ್ರಿ 20 ಡಿಮಾಂಡ್ ಅದಾವ ಹೇಳ್ತೀವಿ. 20 ಡಿಮಾಂಡ್ ಅಂದ್ರೆ ನೀವು ಉತ್ತರ ಕೊಡ್ರಿಪ್ಪಲ್ಲ, ಕೇಸ್ ಯಾಕೆ ಮಾಡ್ತೀರಿ?
ಅದು ಒಟ್ಟದ ಒಟ್ಟು ಎಲ್ಲ ಕೇಸ್ ಮೊದಲು ವಾಪಸ್ ತಕ್ಕೊಂಡಿಂದ ಮಾತಾಡ್ತೀವ.
ಅದನ್ನ ಉತ್ತರ ಕೊಡ್ರಿ ನೀವು.
ಒಟ್ಟು ರೈತರೆಲ್ಲ ಅವ್ರು ಕರ್ಸಿ
20 ಡಿಮಾಂಡ್ ಅದಾವ, ನಾವು ಹೇಳ್ತೀವಿ ಅವನ್ನ.
ನಾವೆಲ್ಲ ಮಾತಾಡ್ತೀವಿ. ಅದಕ್ಕೆ
ಲಿಸ್ಟ್ ಇದೆಯಾ? ಡಿಮ್ಯಾಂಡ್ ಏನು ಇಲ್ಲಿ?
ಏ ಲೀಸ್ಟ್ ಹಾಕಿರ್ಲ ಇಲ್ಲಿ ಎಲ್ಲಿ ಕೋಳ ಎಲ್ಲಿ ಅಂದ್ರಿ ಕುಳಿಲ್ಯಾವ.
ಇಲ್ರಿ, ಬಾಳ ಹೇಳುದ್ರ ಎಲ್ಲರಿಗೂ ಅವ್ರಿಗೂ ಬರ್ತೈತಿ ಅದು ಡೇಟ. ನೀವು ಮೊನ್ನೆ ಹೇಳಿದ ಮೇಲತ್ತ ಮೀಟಿಂಗ್ ಕರಿತೀನಿ ಅಂದ್ರಿ ಸರ್, ಮೀಟಿಂಗ್ ಕರಿತೀನಿ ಅಂತಿದ್ರಿ ಕರಿತೀನಿ ಅಂದದ್ದು ಈಗ ನಾವು ಬಂದು ಇಲ್ಲಿ ಇದನ್ನ ಮಾಡುತ್ತ ನಾವು.
ಎಷ್ಟು ಅದು? 8. ಒಂದ್ ಮಿನಿಟ್ ತಡಿ. ಏನ್ ಮೊದ್ಲೇಕ್ ಒಂದ್ ಪಾಲಿಸಿ ಮಾಡಿದಿರಲ್ಲ ನೀವು?
ಸರ್, ನಾನೇ ಹೇಳ್ತೇನೆ.
ಯಾರು?
ಸರ, ಈಗ ಈ ಬ್ರಾಂಚ್ RO, circle office ಇವ್ರಿಗೆ ಏನು ಪವರ್ ಇಲ್ಲ, ಇವು ಪಾಲಿಸಿ ಚೇಂಜ್ ಮಾಡೋದಿಲ್ಲ.
ಪಾಲಿಸಿ ಬದಲು ಆಮೇಲೆ ಮಾತಾಡಕತ್ತೀರಿ ನೀವು, ನಾವ್ ಮಾತಾಡೋದು ಅಷ್ಟ ಕೇಳ್ರಿ. ಅದ್ರ ಜೊತೆಗೆನ ಇವ್ರನ್ನ ಏನ್ ಮಾಡಿದ್ರು, ಕೋರ್ಟ್ ಮುಖಾಂತರ ನೋಟಿಸ್ ಕೊಟ್ಟು ಕೊಟ್ಟ ರೈತರನ್ನ ಕೋರ್ಟಿಗೆ ಎಳೆಯಾಕತ್ತಿದ್ರು.
ಹ್ಮ್ ಹ್ಮ್
ಅಲ್ಲಿ ಜಡ್ಜ್ ಏನ್ ಹೇಳಕ್ತಾನೋ, ನಿಮಗೆ ಸಾಲ ತುಂಬಾಕತ್ತೋ ಏನ ಭೂಮಿ ಹರಾಜು ಮಾಡೋಣ ಅಂತ ಶಬ್ದ ಬಳಕೆ ಮಾಡಿದಾನ. ಏನ್ ಭೂಮಿ ಹರಾಜು ಮಾಡಿ ನೀವು ಅಷ್ಟೇ ಸಾಲ ತುಂಬ್ಕೋತಿರೋ, ಏನ ರೈತರಿಗೆ ಕನ್ವಿನ್ಸ್ ಮಾಡ್ಕರಿಂದ ಏನಾರ ಹೇಳುವಂತ ಪರಿಸ್ಥಿತಿ ಐತೆ ನಿಮ್ದು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಆಗ್ಬೇಕು. ಅವತ್ ಕೀಲಿ ಹಾಕಿದಂತ ಉದ್ದೇಶನ ಅಷ್ಟ. ಯಾಕೆ ಕೀಲಿ ಹಾಕಿದ? ರೈತರ ಮಾನ ಕಳೆ ಹಾಕ್ತಾರ, ಮಾನ ಹರಾಜು ಮಾಡಾಕ್ತಾರ ಅನ್ನೋಂತ ಉದ್ದೇಶ ಇಟ್ಕೊಂಡು.
ಹ್ಮ್
ಅದಕ್ಕೆ ಅವತ್ತ ನಿಮ್ಮ ಬ್ಯಾಂಕಿನ ವಕೀಲರು ಬಂದಿದ್ರು, ಅವರು ಲಾಯರ್ ಬಂದ್ ಏನ್ ಹೇಳಿದ್ರು, ಇಲ್ಲ 21ನೇ ತಾರೀಕು ಮಟ್ಟ ತಡ್ರಿ, ಲೀಡ್ ಬ್ಯಾಂಕ್ ಮ್ಯಾನೇಜರ್ ಮತ್ತು ಆರೋನ್ ಅವ್ರನ್ನ ಕರೆಸ್ತೇವ, ಅವ್ರು ಕೂಡ ಡಿಸ್ಕಸ್ ಮಾಡಕತ್ರಿ, ಅಲ್ಲಿ ಮಟ್ಟ ಕೇಸ್ ಯಾವ ಮಾಡಂಗಿಲ್ಲ, ವಾಪಸ್ ತಕ್ಕೋತೇವ ಅಂತ ಹೇಳ್ಕರಿಂದ ಯಾರೋ ವಕೀಲರು, ನಿಮ್ಮ ವಕೀಲರು ಹೇಳಿದ್ರು.
ಹ್ಮ್. ಸರ
ಅವತ್ತು ನಾವು ಮಾತು ಕೊಟ್ಟ ಕೇರಿಂದ ವಾಪಸ್ ತಕೊಂಡಿದ್ದೆವು.
ಸರ್, ಡಿಸ್ಕಸ್ ಮಾಡ್ಲಿಕ್ಕೆ ನಾಳೆ ಜನ ಬನ್ನಿ ಸರ್, ಡಿಸ್ಕಸ್ ಮಾಡ್ಬೋದಲ್ಲ. ಇಲ್ಲಿ ಇತರ ಜನ
ಇವತ್ತು ಕೇಳ್ರಿ, ನಾವು 21ನೇ ತಾರೀಕಿಗೆ ಬರ್ತಾರೋ ಅವ್ರು ಕೂಡ ಡಿಸ್ಕಸ್ ಮಾಡಕ್ ಬಂದವರು.
ಇಲ್ಲ, 21 ತಾರೀಕಿಗೆ ಬಂದದ್ದಲ್ಲ
ಇವತ್ತು ಟೈಮ್ ಎಷ್ಟಾತು? 2 ಗಂಟೆ ಆತು. ಇವತ್ತು 2 ಗಂಟೆ ಮಟ್ಟ ನೀವು ಯಾರು ಇಲ್ಲ. ಮತ್ತ ಅದಕ್ಕೆ ನಾವು ಕೀಲಿ ಹಾಕಿದೆವು, ಬ್ಯಾಂಕ್ ನಮ್ಮಲ್ಲಿ ಬೇಡ ಅಂತಕ್ಕಂಥದ್ದು ಎಲ್ಲಾರ್ದು ಅಭಿಪ್ರಾಯ ಐತೆ. ಯಾಕ್ರಿ ನೀವು ಬ್ಯಾನ್ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ಕ್ಯಾರ ನಿಮ್ ಘಂಟಾಘೋಷವಾಗಿ ಹೇಳಕ್ತೇವೆ. ಏನ್ ಡಿಸ್ಕಸ್ ಮಾಡ್ತಾರ ಮಾಡ್ರಿ ಇದ್ರ ಮೇಲೆ.
ಸರ. ಸರ, ಇದು ಎಂದ ಓನ್ ಬ್ಯಾಂಕ್ ಅಲ್ಲ, ಗೌರ್ಮೆಂಟ್ ಬ್ಯಾಂಕ್. ನಮ್ಮ ಪಾಲಿಸಿ ಹೆಡ್ ಆಫೀಸ್ ಬ್ಯಾಂಗ್ಳೂರಿನಲ್ಲಿ ಮಾಡ್ತಾರೆ. ನಮ್ಮ ಎಕ್ಸಿಕ್ಯೂಟ್ ಮಾಡ್ಬೋದು ಅಷ್ಟೇ.
ರೈತ ಹೋರಾಟಕ್ಕೆ ಕುಡ್ರಿ, ಕೆಳಗ್ ಕುಂಡ್ರಿ ಎಲ್ಲಾರು, ಕುಂಡ್ರಿ ಅಣ್ಣ.
ಕೊಡ್ರಿ. ಇದು ಸಮಸ್ಯೆ ದೌಡ ಬಗೆಹರಿದಲ್ಲ. ವಸ್ತಿ ಆದ್ರೂ ನಿಂದಿರ್ಬೇಕ, ಗಟ್ಟಿ ಆದ್ರೂ ನಿಂದಿರ್ಬೇಕ.
ಹಾ, ಕುಂಡ್ರಿ.
ಏ ಇನ್ನೂರ್ರಿ ಒಲಿ ಹೊಡತ್ತೀವ, ಬೋಗನಿ ತರ್ತೀವ್ರಿ.
ಇದು ನಮ್ಮ ಮುಧೋಳ್ ತಾಲೂಕು ಅಟ್ಟ ಅಲ್ಲ, ಇಡೀ ರಾಜ್ಯ ತುಂಬಾ ಎಲ್ಲಾ ಇದೇ ರೀತಿ ಆಗತ್ತಿನ.
ಅಲ್ರಿ ನಕಾತಿ ಅನ್ನು ವಕೀಲದಾನ ತೋರ್ರಿ, ನಕಾತಿ.
ನಾವು ಮಾತ್ರ ಏನ್ ಹೇಳ್ಬೇಕು, ಶಾಂತ ರೀತಿಯಿಂದ ಅವ್ರು ಬಂದಾರ ಅಲ್ಲಿಂದ ಇಲ್ಲಿಗೆ.
ಆ ವಕೀಲ ಕರ್ಸ್ರಿ ಇಲ್ಲಿ.
ಅವ್ರು ಏನ್ ಹೇಳ್ತಾರ ಕೇಳುನು.
ಏನ ಮಾಡ್ತಾರ ಬಿಡ್ರಿ, ಅವ್ರೇನ್ ಕೆಲಸ ಮಾಡೋರು.
ನಮಗ್ ಸ್ಪಂದನೆ ಮಾತಿದ್ರ ಒಪ್ಪುನು, ನಮಗ್ ಸ್ಪಂದನೆ ಇರ್ಲಿಕ್ಕಂದ್ರ
ಅವ್ರ ಬಂದ್ ಏನ್ ಹೇಳಿಕೆ ಕೊಡ್ತಾರ ಕೊಡ್ತಾರ ಇಲ್ಲಿ.
ಮಾತ್ ಮುಂದ್ ಹೋತ್ರಿಲ್ಲ, ಅದ ಮುಂದ್ ವರ್ಷ ನೋಡ್ರಿ
ತಿರಸ್ಕರ್ಸುನು, ಮುಂದುವರ್ಸುನು. ಅವ್ರು ಏನ್ ಹೇಳ್ತಾರೋ, ಏನ್ ಮೀಟಿಂಗ್ ಮಾಡ್ಯಾರೋ, ಏನ್ ನಮ್ಗೆ ಚರ್ಚೆ ಕೊಡ್ತಾರೋ ನೋಡೋಣ. ನಾವ್ ಅವಾಗ ಅವಾಗ ಮಾಡುದು ಬೇಡ, ಶಾಂತ ರೀತಿಯಿಂದ ಕುಂಡ್ರುನು.
ಯಾವ ರೀತಿ.
ಓಕೆ ಓಕೆ ಆತ್ರಿ.
ಇದ ಬಗೆಹರ್ಲಿಕ್ಕ ಮುಂದಿನ ಚಳವಳಿ ರೂಪುರೇಷೆ ಬೇರೆ ಅಕ್ಕ ನಮ್ಮ.
ಕುಂಡ್ರಿ ಕುಂಡ್ರಿ. ಹಾ, ಆಯ್ತಾರ, ಕುಂಡ್ರಿ, ಕೂತ್ ಬಿಡ್ರಿ,
ಬಾಳ ವಿಚಾರ ಮಾಡ್ಬೇಡ್ರಿ. ಗಟ್ಟಿ ಬಂದಿರಿ, ಕುಂಡ್ರುದು ಅಷ್ಟ. ಸುಳ್ಳ ಅವ್ರನ್ನ ಕೇಳೋದು, ಅವ್ರನ್ನ ಕೇಳೋದು.
ಕೂತ್ ಬಿಡ್ರಿ, ಕುಂಡ್ರಿ ಎಲ್ಲಾರು.
ಇವ್ರ ಡಿಮಾಂಡ್ ಏನೈತೆ ಅಂತ ಕೇಳ್ತಾರ್ರಿ. ಮೈಂಡ್ ಬಂದ ಅವ್ರು ಹೇಳ್ಬೇಕಲ್ಲ.
ಎಲ್ಲ ಹೇಳಿ ಹೇಳ್ತೀರಿ, ಗುರ್ತೈತೆ ಅವ್ರಿಗೆ.